ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೊರಗಡೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಕೈವಾರಕ್ಕೆ. ಆಲ್ಮೋಸ್ಟ್ ಇಪ್ಪತ್ತ್ಮೂರು ಮುಕ್ಕಾಲು ವರ್ಷ ಆಗಿರಬಹುದು ಅಂತ ಅಂದ್ಕೊಳ್ತೀನಿ ನಾನು ಈ ಜಾಗಕ್ಕೆ ಬಂದು. ಮದುವೆ ಆದ ಹೊಸ್ತ್ರಲ್ಲಿ ನಾನು ನಮ್ಮ ಯಜಮಾನರು ಬೈಕಲ್ಲಿ ಬಂದಿದ್ವಿ. ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಏನೂ ಜ್ಞಾಪಕ ಇಲ್ಲ. ಈಗೇನಾದರೂ ನೋಡಿದ್ರೆ ಜ್ಞಾಪಕ ಬರುತ್ತೇನೋ, ದೇವಸ್ಥಾನ ಆಗಲಿ ಅಥವಾ ಅಲ್ಲಿರುವಂಥ ಕೈಲಾಸಗಿರಿ ಅದೆಲ್ಲನೂ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಆವಾಗೆಲ್ಲ ಕೈಲಾಸಗಿರಿ ಇನ್ನೂ ಕೆಲಸ ನಡೀತಾ ಇತ್ತು. ಈಗ ಹೇಗಿದೆಯೋ ಗೊತ್ತಿಲ್ಲ. ನೋಡೋ ಕುತೂಹಲ ನನಗೂ ಇದೆ, ನಿಮಗೂ ತೋರಿಸ್ತೀನಿ. ಸೊ ಹಸಿರಿನ ದಾರಿ ತುಂಬ ಚೆನ್ನಾಗಿದೆ, ಹೋಗೋ ದಾರಿನೇ ಎಷ್ಟು ಚೆನ್ನಾಗಿದೆ ಅಂತ ಖುಷಿ ಆಗ್ತಾಯಿತ್ತು ನನಗೆ. ಬೆಟ್ಟ ಗುಡ್ಡಗಳು ಹಸಿರನ್ನು ನೋಡಿದ್ರೆ ಆಗೋ ಖುಷಿ ಅಷ್ಟಿಷ್ಟಲ್ಲ. ಚಿಕ್ಕ ಮಕ್ಕಳು ಚಾಕ್ಲೇಟು ಬಿಸ್ಕೆಟ್ನ ನೋಡಿದ್ರೆ ಹೇಗೆ ಖುಷಿ ಪಡ್ತಾರೋ ಹಾಗೆ. ಸೊ ಈಗ ನಾವು ಫ್ರಂಟ್ ರ ಗೇಟಿಂದ ಬರದೆ ಹಿಂದ್ಗಡೆ ಗೇಟಿಂದ ಬಂದ್ವಿ. ಪಾರ್ಕಿಂಗ್ಗೆ ಜಾಗ ಇದೆ, ಗೂಗಲ್ ತೋರಿಸಿದ್ದು. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ.
ಸೊ ನಾವೀಗ ಬಂದಿದ್ದೀವಿ ಕೈವಾರಕ್ಕೆ. ತುಂಬ ವರ್ಷಗಳಾಗೋಗಿತ್ತು ನಮ್ಮ ಮದುವೆ ಅದು ಹೊಸದ್ರಲ್ಲೇನೋ ಬಂದಿರೋದು. ಅದಕ್ಕೆ ಮುಂಚೆ ನಮ್ಮ ಮಾವನ ಮದುವೆ ಇಲ್ಲೇ ಆಗಿದ್ದು. ನಾನು ತುಂಬ ಚಿಕ್ಕ ಹುಡುಗಿ ಅವಾಗ, ಒಂದನೇ ಕ್ಲಾಸಲ್ಲಿ ಓದ್ತಾ ಇದ್ದೆ. ಅವಾಗ ನಮ್ಮ ಮಾವನ ಮದುವೆ ಆದಾಗ ಇಲ್ಲಿಗೆ ಬಂದಿದ್ದಿದ್ದು. ಏನು ಜ್ಞಾಪಕ ಇಲ್ಲ ನನಗೆ. ಮದುವೆ ಆದ ಹೊಸದ್ರಲ್ಲಿ ಬಂದಾಗ್ಲೂ ಈ ದೇವಸ್ಥಾನದ ಬಗ್ಗೆ ಏನು ಜ್ಞಾಪಕ ಇಲ್ಲ. ಸೊ ಇವತ್ತು ಬಂದಿದ್ದೀವಿ ಇಲ್ಲಿಗೆ, ನೋಡೋಣ ಹೆಂಗಿರುತ್ತೆ ಅಂತ. ಇಲ್ಲಿಂದ ಕೈಲಾಸಗಿರಿಗೆ ಹೋಗೋಣ ಅಂತ ದೇವ್ರ ದರ್ಶನ ಮಾಡಿಕೊಂಡು, ಕೈವಾರ ತಾತಯ್ಯನವರ ದರ್ಶನ ಮಾಡಿಕೊಂಡು ಆಮೇಲೆ ಕೈಲಾಸಗಿರಿಗೆ ಹೋಗೋಣ ಅಂತ. ಬನ್ನಿ ಹೋಗೋಣ, ಹೆಂಗಿರುತ್ತೆ ನೋಡೋಣ.
ಬನ್ನಿ ಗುರುಗಳಾದಂಥ ಕೈವಾರ ತಾತಯ್ಯನವರ ದರ್ಶನ ಮಾಡೋಣ. ತುಂಬಾ ದೊಡ್ಡ ಜಾಗ, ನನಗೆ ಜ್ಞಾಪಕನೇ ಬರ್ತಾ ಇಲ್ಲ ನಾನು ಆವಾಗ ಇದೆಲ್ಲ ನೋಡಿದ್ನಾ ಅಂತ. ಹಾಗೆ ಸುಮಾರು ಫೆಸಿಲಿಟೀಸ್ ಕೂಡ ಇದೆ. ಹಾಗೆ ಬರೋ ಭಕ್ತರಿಗೆ ಊಟದ ವ್ಯವಸ್ಥೆ ಕೂಡ ಇದೆ. ಅಲ್ಲಿ ಭಜನೆ ಕೂಡ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು. ಮತ್ತು ಕ್ಲೈಮೇಟ್ ಕೂಡ ಪ್ಲೆಸೆಂಟಾಗಿತ್ತು. ಹಾಗೆ ದರ್ಶನಕ್ಕೆ ಒಳಗಡೆ ಹೋದ್ವಿ. ಚಪ್ಪಲಿ ಸ್ಟ್ಯಾಂಡ್ ಇದೆ, ಅಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಹೋಗ್ಬೋದು. ಹಾಗೆ ಇಲ್ಲೆಲ್ಲ ಬಳೆಗಳು ಮಾರ್ತಾಯಿದ್ರು. ನನಗೆ ಬಳೆಗಳು ನೋಡಿದಾಗ ಒಂಥರ ಖುಷಿ ಅಂತ ಅನ್ನಿಸ್ತು. ನಮಗೆ ಸಿಟಿಯಲ್ಲೆಲ್ಲ ಈ ಥರ ವೈಬ್ಸ್ ಕಾಣಿಸೋದಿಲ್ಲ. ಬಳೆ ಅಂಗಡಿಗಳಲ್ಲಿ ಇಟ್ಟಿರ್ತಾರೆ. ಇಲ್ಲಿ ಅವರು ಹೊರಗಡೆನೇ ಎಲ್ಲ ಜೋಡಿಸಿದ್ರು. ಅದನ್ನು ನೋಡಿ ಖುಷಿ ಆಯಿತು. ತುಂಬ ಕಲರ್ಸ್ನ ಕಲೆಕ್ಷನ್ ಇತ್ತು ಬಳೆಗಳದು. ಹಾಗೆ ಈಗ ಒಳಗಡೆ ಹೋಗ್ತಾಯಿದ್ವಿ. ತುಂಬಾ ಪ್ರಶಾಂತವಾದಂಥ ಜಾಗ, ತುಂಬ ಚೆನ್ನಾಗಿತ್ತು. ಒಳಗಡೆ ಆ್ಯಕ್ಚುಲಿ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ಲ. ನಾನು ಸುಮ್ಮನೆ ಕೂತ್ಕೊಂಡಿದ್ದಾಗ ಒಂದು ಸಣ್ಣ ಕ್ಲಿಪ್ಪನ್ನು ತೆಕ್ಕೊಂಡೆ.
ಅಷ್ಟೇ. ತುಂಬ ಅವರು ಬೇಡ ಅನ್ನುವಾಗ ನಾವು ಮ ಆ ಥರ ವೀಡಿಯೋಸ್ ತೆಕ್ಕೊಳ್ಳೋದು ಒಳ್ಳೆಯದಲ್ಲ. ಬಟ್ ನಿಮಗೆ ತೋರಿಸ್ಬೇಕಂತ ಒಂದು ಸಣ್ಣ ಕ್ಲಿಪ್ಪನ್ನು ತೊಗೊಂಡೆ ಅಷ್ಟೇ. ದೇವಸ್ಥಾನದಲ್ಲಿ ನೋಡಿ ಜನ ಯಾರೂ ಇರಲಿಲ್ಲ. ಅವರು ಜೀವ ಸಮಾಧಿಯನ್ನು ತೊಗೊಂಡಿದ್ದಾರೆ. ತಾತಯ್ಯನವರ ಮೂರ್ತಿ ಏನಿದೆ ಅದರಿಂದನೇ ಸಮಾಧಿ ಇರೋದು. ಸೊ ಅದನ್ನು ಕೂಡ ನೋಡಿಕೊಂಡು ನಾವೀಗ ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿ ಆಯಿತು ದರ್ಶನ. ಮನಸ್ಸಿಗೆ ಒಂಥರ ಖುಷಿ ಅಂತ ಅನಿಸುತ್ತೆ.
ಬರೋದು ಈ ಕಡೆಯಿಂದನೇ ಬರಬೇಕಾಗಿತ್ತು, ಅಲ್ಲೆಲ್ಲಾದ್ರೂ ಪಾರ್ಕಿಂಗ್ ನಿಲ್ಲಿಸ್ಬಿಟ್ಟು. ಸೊ ಕೈವಾರಕ್ಕೆ ಬಂದಿದ್ವಿ, ಖಾಲಿ ಇದೆ, ಆರಾಮಾಗಿ ದರ್ಶನ ಮಾಡ್ಬೋದು. ವೀಕೆಂಡ್ ಆಗಿದ್ರಿಂದ ರಶ್ ಇರುತ್ತೆ ಅನ್ಕೊಂಡ್ವಿ, ಬಟ್ ರಶ್ ಇಲ್ಲ, ಆರಾಮಾಗಿ ದರ್ಶನ ಕೂಡ ಆಯಿತು. ಸೊ ಕೈವಾರ ತಾತಯ್ಯನ ಅವರ ದೇವಸ್ಥಾನ. ಸೊ ಈಗ ಕೈಲಾಸಗಿರಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಚೆನ್ನಾಗಿದೆ ಒಂಥರ ದೇವಸ್ಥಾನ, ಸುಮಾರು ದೊಡ್ಡದಾಗಿದೆ, ಚೆನ್ನಾಗಿದೆ. ಎಷ್ಟ್ ಎಷ್ಟು ಅಮ್ಮ? ಕಾಲ್ ಕೆಜಿ ಐವತ್ತು ಕೊಡಿ, ಕಾಲ್ ಕೆ ಜಿ. ಹಾಂ, ಉಪ್ಪು ಹಾಕ್ದೆ. ಚೆನ್ನಾಗಿದೆಯಾ ಪ್ರಸಾದ? ಹಾಂ, ಚೆನ್ನಾಗಿದೆ ಅಲ್ಲ, ಫ್ರೆಶ್ ಆಗಿದೆ.
ಹ್ಞೂ, ಚೆನ್ನಾಗಿದೆ.
ಮೂವತ್ತು ರೂಪಾಯಿಗೆ ಎರಡು ಲಡ್ಡು ಪ್ರಸಾದ. ತಾತಯ್ಯನವರ ದರ್ಶನ ಆಯಿತು, ಹಾಗೆ ಪ್ರಸಾದ ತಗೊಂಬಂದ್ವಿ. ಮೂವತ್ತು ರೂಪಾಯಿಗೆ ಎರಡು ಲಡ್ಡು. ನಮ್ಮ ಯಜಮಾನ್ರು ಆಲ್ರೆಡಿ ತಿಂತಾ ಇದ್ದಾರೆ. ನನಗೂ ಸ್ವಲ್ಪ ಕೊಟ್ಟರು, ಅವರು ಸ್ವಲ್ಪ ತಿಂತಾರೆ, ಸಾಕು. ಹ್ಞೂ, ಚೆನ್ನಾಗಿ ಫ್ರೆಶ್ ಆಗಿತ್ತು. ಸರಿ, ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಹುಂಡಿಗೆ ಕಾಸು ಹಾಕಿದ್ರೆ ಬ್ಲ್ಯಾಕ್ ಬಳೆ, ಪೂಜೆ ಮಾಡಿದ ಬಳೆ ಕೊಡ್ತಾರೆ ಅಂತ ಕೊಟ್ಟರು ಬಳೆ, ಅದು ಹಾಕ್ಕೊಂಡು ಈಗ ಕೈಲಾಸಗಿರಿ ಹತ್ರ ಹೋಗೋಣ. ಸಖತ್ ಬಿಸಿಲಿದೆ, ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ಅಲ್ಲಿ ಸ್ವಲ್ಪ ಹತ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ, ನೋಡೋಣ, ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಸೊ ಈಗ ಅಲ್ಲಿ ಕೈಲಾಸಗಿರಿ ಹತ್ರ ಹೋಗೋಣ ಬನ್ನಿ.
ಹಾಗೆ ಹೋಗ್ತಾ ದಾರಿಯಲ್ಲಿ ನಮಗೆ ಅಮರನಾರಾಯಣ ದೇವಸ್ಥಾನ ಸಿಕ್ತು. ಇಷ್ಟು ದೂರ ಬಂದಿದ್ದೀವಿ, ದೇವರ ದರ್ಶನ ಮಾಡ್ಕೊಂಡು ಹೋಗೋಣ. ಅದು ಅಲ್ಲದೆ ಕ್ಲೋಸ್ ಆಗಿಬಿಟ್ಟಿರತ್ತೇನೋ ಅಂತ ಅಂದ್ಕೊಂಡ್ವಿ, ಬಟ್ ಓಪನ್ ಆಗಿತ್ತು. ಸರಿ, ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಕೂಡ ತುಂಬಾ ಹಳೆ ದೇವಸ್ಥಾನ ಅಂತೆ. ಪೂಜೆ ಮಾಡೋರನ್ನ ಕೇಳಿದ್ರೆ ಅವ್ರು ಹೇಳ್ತಾಯಿದ್ರು ಸಾವಿರ ವರ್ಷ ಹಳೇ ದೇವಸ್ಥಾನ ಇದು ಅಂತ. ಹಾಗೆ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಬಿಡೋದಿಲ್ಲ, ಅಂದರೆ ಮುಖ್ಯ ದೇವರನ್ನು. ಸುಮ್ಮನೆ ಹಾಗೆ ಮುಂದೆ ಹೋಗ್ತಾ ಗೋಪುರ, ಗರುಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಅದರ ವೀಡಿಯೋನ ಮಾಡಿಕೊಂಡೆ. ಇಲ್ಲಿ ಸುಮಾರು ಸಣ್ಣ ಸಣ್ಣ ದೇವಸ್ಥಾನಗಳಿದೆ ದೇವಸ್ಥಾನದ ಒಳಗಡೆನೆ. ಹಾಗೆ ಇಲ್ಲಿ ದೇವಸ್ಥಾನದಲ್ಲಿ ಬಳೆಗಳನ್ನು ನೋಡಿ ನಂಗೆ ತುಂಬ ಖುಷಿಯಾಯಿತು. ಎಷ್ಟೊಂದು ಬಣ್ಣ ಬಣ್ಣದ ಬಳೆಗಳು.
ಗಲ್ ಗಲ್ ಅಂತ ಸದ್ದು ಮಾಡೋ ಬಣ್ಣ ಬಣ್ಣದ ಬಳೆಗಳನ್ನು ಕಂಡ್ರೆ ಹೆಣ್ಮಕ್ಳಿಗೆ ಇಷ್ಟ ಅಲ್ವಾ? ನನಗೂ ಕೂಡ ಹಾಗೇನೆ. ನಾನು ಎರಡು ಡಜನ್ ಬಳೆನ ತೊಗೊಂಡೆ. ಹಾಗೆ ನಮ್ಮ ಮನೆ ಹತ್ರಕ್ಕಿಂತ ಇಲ್ಲಿ ಹತ್ತು ರೂಪಾಯಿ ಕಡಿಮೆ ಇತ್ತು ಗೊತ್ತಾ. ಈಗ ಹೊರಗಡೆ ಬಂದ ತಕ್ಷಣ ಇಲ್ಲಿ ಶ್ರೀರಾಮ ಹಾಗೆ ವೇಣುಗೋಪಾಲ ಸ್ವಾಮಿ, ಆಂಜನೇಯನ ದರ್ಶನ ಕೂಡ ಮಾಡ್ಕೊಂಡ್ವಿ.
ನಮ್ಮ ಯಜಮಾನ್ರು ಇಲ್ಲೆಲ್ಲ ಯೋಗ ಕ್ಲಾಸ್ಗೆ ಬರ್ತಾ ಇದ್ರಂತೆ. ಹಾಗೆ ನಾನು ಕೂಡ ಬಂದಿದ್ದೀನಿ. ಮದುವೆ ಆದ ಹೊಸರಲ್ಲಿ ನಾವಿಬ್ಬರು ಬೈಕಲ್ಲೇ ಬರ್ತಾಯಿದ್ವಿ. ಈ ಕಡೆ ಎಲ್ಲ ಅಂದರೆ ಚಿಂತಾಮಣಿ ಕಡೆ ಎಲ್ಲ ಸುಮಾರಾಗಿ ಯೋಗ ಕ್ಲಾಸಸ್ಸನ್ನು ಮಾಡೋರು ಅವರ ಗುರೂಜಿಗಳ ಜೊತೆ ಬಂದಾಗ. ಸೊ ನಾನು ಮನೇಲಿ ಒಬ್ಬಳೇ ಇರೋದು ಯಾಕೆ ಅಂದ್ಬಿಟ್ಟು ಅವ್ರ ಜೊತೆ ಬರ್ತಾಯಿದ್ದೆ. ಅದೆಲ್ಲ ಜ್ಞಾಪಕಕ್ಕೆ ಬರ್ತಾಯಿತ್ತು.
ಸೊ ಇಲ್ಲಿ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಸುಮಾರು ಹಳೇದಂತೆ, ಸಾವಿರ ವರ್ಷ ಹಳೇದಂತೆ ಅದು ನೋಡಿದ್ವಿ. ಹಾಗೆ ಪ ಅಕ್ಕಪಕ್ಕದಲ್ಲಿ ವೇಣುಗೋಪಾಲ ಸ್ವಾಮಿ, ವೆಂಕಟರಮಣ ಸ್ವಾಮಿ, ಆಂಜನೇಯ ಸ್ವಾಮಿ ಇದು ದೇವಸ್ಥಾನಗಳಿದೆ. ಅದು ಸಣ್ಣ ಸಣ್ಣದು ಕ್ಲೋಸ್ ಮಾಡಿದ್ದಾರೆ ಸ್ಕೂಲ್.
ಬೋರ್ಡ್ ನೋಡಿ ಅದು.
ಸರಿ, ಈಗ ಕೈಲಾಸಗಿರಿ ಕಡೆಗೆ ಹೊರಟಿದೀವಿ. ಸ್ವಲ್ಪ ಬಿಸಿಲಿದೆ, ಹನ್ನೆರಡು ಕಾಲಾಗಿದೆ ಟೈಮು. ಈಗ ಹೋಗ್ತಾ ಇದ್ದೀವಿ ಕೈಲಾಸಗಿರಿ ಹತ್ರ. ಅದು ಸ್ವಲ್ಪ ಹತ್ತಬೇಕು ಅಂತ ಅನ್ಸುತ್ತೆ. ನಾನು ಅವಾಗ ಅದೇ ಮದುವೆ ಆದ ಹೊಸದ್ರಲ್ಲಿ ಬಂದಿದ್ದೆ. ಅವಾಗೆಲ್ಲ ಇನ್ನು ಏನು ಸುಮಾರು ಕೆಲಸ ನಡೀತಾ ಇತ್ತು ಅವಾಗ. ಇನ್ನು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಈಗ ಏನಾಗಿದೆ ನೋಡಬೇಕು. ಸೊ ಹೋಗ್ತಾ ಇದ್ದೀವಿ ಅಲ್ಲಿಗೆ, ಬನ್ನಿ ಹೋಗೋಣ.
ಎಲ್ಲಿ ನೋಡಿದ್ರೂ ಬೆಟ್ಟ ಗುಡ್ಡ, ತೋಟ ಗದ್ದೆ. ಇದನ್ನು ನೋಡ್ತಾ ಹೋಗ್ತಾ ಇದ್ದರೆ ದಾರಿ ಸಾಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಮದುವೆಗೆ ಮುಂಚೆ ಇಲ್ಲಿ ಕ್ಲಾಸಸ್ ಮಾಡೋರು, ಅವರ ಗುರೂಜಿಗಳ ಒಂದು ಜಾಗ ಇದೆ, ಅಲ್ಲಿ ಒಂದು ಮನೆ ಥರ ಕಟ್ಬಿಟ್ಟು ಕ್ಲಾಸಸ್ ಮಾಡೋರು. ನಾನು ಬಂದು ಅಲ್ಲೇ ಇರ್ತಾಯಿದ್ದೆ, ನಾನು ಒಬ್ಬನೇ ಅಷ್ಟು ದೊಡ್ಡ ಜಾಗದಲ್ಲಿ ಇರ್ತಿದ್ದೆ ಅಂತ. ಆ ಜಾಗ ಎಲ್ಲಿದೆ ಅಂತಲೇ ಗೊತ್ತಾಗಲಿಲ್ಲ, ಯಾಕೆಂದರೆ ಅಷ್ಟೊಂದೆಲ್ಲ ಚೇಂಜಸ್ ಆಗಿಬಿಟ್ಟಿದೆ, ಅದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಹಾಗೆ ಇದು ಒಂದು ಏನು ಜಾಗ ಮರ್ತೋಯ್ತು ಹೆಸರು ನನಗೆ. ಇಲ್ಲಿ ಒಂದು ದೇವಸ್ಥಾನ ಇದೆ, ಇದ್ರ ಪಕ್ಕನೇ ಅವರ ಆಶ್ರಮ ಇದ್ದಿತ್ತು ಅಂತ ಹೇಳ್ತಾಯಿದ್ರು. ಬಟ್ ಈಗೆಲ್ಲ ಅದನ್ನು ಗುರ್ತಿಡಿಯೋಕ್ಕೂ ಆಗಲಿಲ್ಲ, ಅದೆಲ್ಲಿದೆ ಅಂತಲೂ ಗೊತ್ತಾಗಲಿಲ್ಲ ಅವ್ರಿಗೆ. ಸೊ ಹಾಗೇ ಮಾತಾಡಿಕೊಂಡು ಹೋಗ್ತಾ ಇದ್ವಿ. ನಿಜವಾಗ್ಲೂ ಇಷ್ಟು ಚೆನ್ನಾಗಿದೆಯಾ ಈ ದಾರಿ ಅಂತ ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ಈ ಈ ಹಸಿರನ್ನು ನೋಡ್ತಾ ಇದ್ದರೆ ನನ್ನನ್ನು ನಾನೇ ಮರ್ತೋಗ್ಬಿಡ್ತೀನಿ, ಅಷ್ಟೊಂದು ಖುಷಿಯಾಗುತ್ತೆ. ಮಳೆ ಬಂದಿರೋದ್ರಿಂದನೋ ಏನೋ ಎಲ್ಲ ಕಡೆ ಹಸಿರು ತುಂಬಿದೆ. ಸೊ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ತುಂಬ ದೊಡ್ಡ ಬೆಟ್ಟ ಏನೂ ಅಲ್ಲ, ಆದರೂ ಆ ಬೆಟ್ಟದ ಮೇಲೆ ಸಾಗೋ ದಾರಿ ಇದೆ ಅಲ್ಲ, ಅದೊಂಥರ ಚೆನ್ನಾಗಿರುತ್ತೆ. ಸುತ್ತಮುತ್ತಲ ಬೆಟ್ಟ ಗುಡ್ಡಗಳ ಆ ಕಲ್ಲು ಬಂಡೆ ರಾಶಿ ಮತ್ತು ಹಸಿರನ್ನು ಸಿರಿ, ಇದನ್ನು ನೋಡ್ತಾ ನಾವು ಮೇಲೆ ಹತ್ತಿ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಅನಿಸುತ್ತಲ್ಲ. ನಾವು ಸಿಟಿಯಲ್ಲಿ ಬರೀ ಬಿಲ್ಡಿಂಗ್ಗಳನ್ನ ನೋಡಿ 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 ಬೋರ್ ಆಗಿಬಿಟ್ಟು ಇದನ್ನು ನೋಡಿದಾಗ ಏನೋ ಒಂಥರ ಖುಷಿ. ನನಗಂತೂ ತುಂಬಾ ಖುಷಿಯಾಗುತ್ತೆ, ಅದನ್ನು ವರ್ಣಿಸೋಕ್ಕಾಗಲ್ಲ. ಎಷ್ಟು ಸಾರಿ ನಾನು ಅದನ್ನೇ ರಿಪೀಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಾರಿ, ಕ್ಷಮಿಸ್ಬಿಡಿ. ಏನು ಮಾಡಲಿ, ನಾನು ಅಷ್ಟೊಂದು ಇಷ್ಟ, ಪ್ರಕೃತಿ ಪ್ರಿಯೆ ಅಂತ ಹೇಳ್ಬೋದು ನನ್ನನ್ನು. ಸೊ ಈಗ ನಾವು ಬಂದಿದ್ದೀವಿ ಕೈಲಾಸಗಿರಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಆಂಜನೇಯನ ದೇವಸ್ಥಾನಕ್ಕೆ ಅಂತ. ದಾರಿ ಹೇಗಿದೆಯೋ ಗೊತ್ತಿಲ್ಲ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ನಾವು ಹೋಗುವಾಗ ಯಾರೂ ಕಾಣಿಸ್ಲಿಲ್ಲ. ಯಾರನ್ನಾದ್ರೂ ಕೇಳೋಣ ಕಾರಲ್ಲಿ ಹೋಗ್ಬೋದಾ, ಹೇಗಿದೆ ಏನು ಅಂತ. ಸೊ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಈಗ ಕೈಲಾಸಗಿರಿ ಹತ್ರ ಬಂದಿದ್ದೀವಿ.
ಪಾರ್ಕಿಂಗು ಜಾಗ ಕೂಡ ದೊಡ್ಡದಾಗಿದೆ. ಹಾಗೆ ಇಲ್ಲಿ ಹೋಗೋರು ಬರೋರಿಗೆ, ಅಂದರೆ ದೇವಸ್ಥಾನಕ್ಕೆ ಬರೋರಿಗೆ ಊಟದ ವ್ಯವಸ್ಥೆ ಕೂಡ ಇದೆ, ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಕೋತಿಗಳ ಕಾಟ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೆ.
ನಾವು ಕೈಲಾಸಗಿರಿ ಹತ್ರ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಬರೋ ದಾರಿ. ಹಾಗೆ ಇಲ್ಲಿ ಕೋತಿಗಳು ಜಾಸ್ತಿ ಇದೆ ಅಂತ ಕೇಳಿಸ್ಕೊಂಡಿದ್ದೀನಿ. ಬ್ಯಾಗ್ ಎತ್ಕೊಂಡು ಹೋಗೋದ ಅಂದರೆ ಇಲ್ಲ, ಎತ್ಕೊಂಡು ಹೋಗಿ ಪರವಾಗಿಲ್ಲ. ಕವರ್ಗಳು ಮಾತ್ರ ನೋಡಿದ್ರೆ ಬರುತ್ತೆ, ಅಟ್ಯಾಕ್ ಮಾಡುತ್ತೆ, ಬ್ಯಾಗ್ಗಳಿಗೇನು ಬರಲ್ಲ ಅಂತ ಅಂದಿದ್ದಾರೆ. ಸೊ ಎತ್ಕೊಂಡು ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಕಾರಲ್ಲೇ ಬಿಟ್ಟು ಹೋಗೋಣ ಅಂತ. ನನಗೆ ಕೋತಿ ಅಂದರೆ ಭಯ ಅಪ್ಪ. ಸುಮಾರಾಗಿದೆ ಇಲ್ಲಿ ಕೋತಿಗಳು. ಸ್ವಲ್ಪ ಮೇಲಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕನ್ಸುತ್ತೆ, ನೋಡೋಣ.
ಈಗ ಕಾರನ್ನು ಪಾರ್ಕ್ ಮಾಡಿ ನಾವು ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಮೆಟ್ಲುಗಳ ಥರ ಏನೂ ಇಲ್ಲ, ಈ ಥರ ಕಲ್ಲಿನ ದಾರಿ ಇದೆ ಅಂತ. ಇಲ್ಲಿ ಕಾಣಿಸ್ತಾ ಇರುವ ಬಿಲ್ಡಿಂಗು ಇಲ್ಲೇ ಅನ್ನದಾನ ನಡೆಯೋದು ಅಂತ. ಹಾಗೆ ಇಲ್ಲಿ ಒಂದು ಪುಟ್ಟ ಅಂಗಡಿ ಕೂಡ ಇದೆ, ಅಲ್ಲಲ್ಲಿ ಸೌತೆಕಾಯಿ ಮಾರೋರು ಕೂಡ ಸಿಗ್ತಾರೆ. ಸೊ ನೀರು ಬಾಟ್ಲು, ಸ್ನ್ಯಾಕ್ಸು ಆ ಥರದ್ದೆಲ್ಲ ಸಿಕ್ಕತ್ತೆ, ಪರವಾಗಿಲ್ಲ. ಊಟ ಕೂಡ ಸಿಕ್ಕತ್ತೆ ಅಲ್ವಾ.
ಸ್ಟೆಪ್ಸ್ ಥರ ಇಲ್ಲ ಹತ್ಕೊಂಡು ಹೋಗೋಕ್ಕೆ, ರಸ್ತೆ ಇದೆ, ಆದರೆ ಎಲ್ಲ ಕಲ್ಲುಗಳನ್ನು ಹಾಕ್ಬಿಟ್ಟು ಮಾಡಿದ್ದಾರೆ. ನಡ್ಕೊಂಡು ಹೋಗ್ತಾ ಇದ್ದೀವಿ ಮೇಲಕ್ಕೆ. ಬಿಸಿಲಿದ್ರೂ ಸುತ್ತ ಮರಗಿಡಗಳಿರೋದ್ರಿಂದ ಸೆಕೆ ಅಂತ ಅನ್ನಿಸ್ತಾ ಇಲ್ಲ.
ನೋಡಿ, ನಡೆಯೋ ದಾರಿ ಈ ಥರ ಕಲ್ಲುಗಳನ್ನು ಹಾಸಿದ್ದಾರೆ, ಸೈಜ್ ಕಲ್ಲುಗಳನ್ನು ಹಾಕ್ಬಿಟ್ಟು ಸಮ ಮಾಡಿದ್ದಾರೆ. ಅದ್ರ ಮೇಲೇ ನಡ್ಕೊಂಡು ಹೋಗಬೇಕು. ಇಲ್ಲೆಲ್ಲ ಏನು ನದಿ, ಮಳೆ ಬಂದರೆ ನದಿ ಥರ ಹರಿಯುತ್ತೆ ಏನೋ ಗೊತ್ತಿಲ್ಲ, ಆ ಥರ ಕಾಲುವೆಗಳು ಕಾಣಿಸ್ತಾ ಇತ್ತು, ಆದರೆ ನೀರು ಮಾತ್ರ ಇರಲಿಲ್ಲ.
ಸದ್ಯ ಇವತ್ತು ಬಿಸಿಲಿಲ್ಲ, ಚೆನ್ನಾಗಿದೆ ಮಾತ್ರ. ಸೊ ಬ್ಯಾಂಗ್ಳೂರು ಸಿಟಿಯಿಂದ ಬೋರ್ ಆಗಿರೋರು ಖಂಡಿತ ವಿಸಿಟ್ ಮಾಡಲೇಬೇಕಾದಂಥ ಪ್ಲೇಸು ಈ ಕೈಲಾಸಗಿರಿ. ಇಲ್ಲೆಲ್ಲ ನೋಡಿ ನದಿ ನೀರು ಹರಿಯೋ ಥರ ಇದೆ. ಇದರ ಕಲ್ಲುಗಳು ನಿಮಗೂ ಏನೋ ಇಷ್ಟ ಇದ್ದರೆ ಜೋಡಿಸ್ಬಿಡಿ, ಮನೆ ಕಟ್ಟಬೇಕ. ನೋಡಿ ಎಲ್ಲ ಫುಲ್ಲು ಹೆಂಗೆ ಜೋಡಿಸಿದ್ದಾರೆ. ಫಸ್ಟ್ ಫ್ಲೋರ್ ಬೇಕಂದರೆ ಒಂದು ಕಲ್ಲು, second floor, third floor, fourth floor, ಹಾಗೆ
ಫುಲ್ ಬೆಟ್ಟ ಥರ ಜೋಡಿಸ್ಬಿಟ್ರೆ.
ಎಷ್ಟು ಫ್ಲೋರು ಗೊತ್ತಿಲ್ಲ.
ಹಾಗೆ ಇಲ್ಲಿ ಗುಹೆ ಕೂಡ ಇದೆ, ಅದೇನೋ ರಿಪೇರ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಳಗಡೆ ಬಿಡ್ತಾ ಇಲ್ಲ. ಮತ್ತು ಗಣೇಶ, ಶಿವ ಹಾಗೆ ಪಾರ್ವತಿ ಅಮ್ಮನ ಮೂರು ದೇವಸ್ಥಾನಗಳಿದೆ. ಸೊ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ, ಹಾಗಾಗಿ ದೇವರ ದರ್ಶನ ಮಾಡ್ಸೋಕ್ಕಾಗಲ್ಲ. ಅಮ್ಮನವರ ದರ್ಶನ ಮಾಡ್ಸೋಕ್ಕಾಯಿತು, ಯಾಕೆಂದರೆ ಅಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ ನಿಮಗೆ ತೋರಿಸೋಣ ಅಂತ. ಒಂದು ದೊಡ್ಡ ಬೃಹದಾಕಾರದ ಬೆಟ್ಟ, ಅದರ ಒಡಲಲ್ಲಿ ಮೂರು ದೇವಸ್ಥಾನಗಳು. ತುಂಬ ಚೆನ್ನಾಗಿ ಅನ್ನಿಸ್ತು, ಎಷ್ಟು ಚೆನ್ನಾಗಿದೆ. ಗುಹೆ ಒಳಗಡೆ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿತ್ತು. ನಾವು ಅವಾಗ ಬಂದಾಗ ಹೋಗಿದ್ವಿ, ಆದರೆ ಏನೋ ಕೆಲಸ ನಡೀತಾ ಇದೆ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ನೋ ಎಂಟ್ರಿ. ಸೊ ಅಮ್ಮನವರ ದರ್ಶನ ಮಾಡ್ಕೊಳ್ಳಿ.
ಯಾವುದೇ ದೇವಸ್ಥಾನಕ್ಕೂ ಹೋದರೂ ಅರ್ಚನೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಸೊ ಅರ್ಚನೆ ಮಾಡಿಸಿದ್ವಿ, ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ತುಂಬಾ ಪ್ರಶಾಂತವಾದಂಥ ಜಾಗ. ಹಾಗೆ ಹೊರಗಡೆ ಬಂದಮೇಲೆ ಆ ದೃಶ್ಯ, ಆ ಸುಂದರವಾದ ದೃಶ್ಯವನ್ನು ನೋಡಿದ್ರೆ ಅಂತೂ ಅಬ್ಬಾ ಎಷ್ಟು ಚೆನ್ನಾಗಿದೆ ಈ ಜಾಗ ಅಂತ ಅನಿಸುತ್ತೆ. ಮಳೆ ಬರೋ ಹಾಗಿದೆ, ಬಿಸಿಲು ಇದೆ, ಒಳ್ಳೆ ಗಾಳಿ ಕೂಡ ಬೀಸ್ತಾ ಇದೆ. ಅದರಲ್ಲಿ ಈ ದೊಡ್ಡ ಬೃಹದಾಕಾರದ ಬೆಟ್ಟದ ಮುಂದೆ ಕುತ್ಕೊಂಡು ಹೋಗೋದು, ಹಾಗೆ ಆ ದೃಶ್ಯನ ನೋಡೋದು, ಅದು ವರ್ಣಿಸೋಕ್ಕಾಗಲ್ಲ ನಿಜವಾಗ್ಲೂ. ನಾವು ಕ್ಯಾಮ್ರಾ ಕಣ್ಣಿಂದ ನಿಮಗೆ ತೋರಿಸಿದ್ರು ನೀವೇ ಡೈರೆಕ್ಟಾಗಿ ಬಂದು ನೋಡಿದಾಗ ಆಗೋ ಖುಷಿ ಅಷ್ಟಿಷ್ಟಲ್ಲ ಗೊತ್ತಾ.
ತುಂಬ ಚೆನ್ನಾಗಿದೆ ಜಾಗ ಕೈಲಾಸಗಿರಿ. ಒಳಗಡೆ ಕೇ ಒಳಗಡೆ ಎಲ್ಲ ಬಿಡ್ತಾ ಇಲ್ಲ, ಬರೀ ದೇವಸ್ಥಾನ ದೇವ್ರ ದರ್ಶನ ಮಾತ್ರ ಮಾಡ್ಬೋದು ಅಷ್ಟೇನೆ. ಕಾಣಿಸುತ್ತಾ? ಚೆನ್ನಾಗಿದೆ ಮಾತ್ರ. ಪೂರ್ತಿ ಸುತ್ತಲ ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ತುಂಬ ವರ್ಷಗಳಾದ್ಮೇಲೆ ಬಂದಿದ್ದು, ಚೆನ್ನಾಗಿದೆ ಜಾಗ ಮಾತ್ರ. ಬಿಸಿಲಿದ್ರೂ ತುಂಬ ಎತ್ತರಕ್ಕೆ ಬೆಟ್ಟದ ಮೇಲೆ ಇರೋದ್ರಿಂದ ಗಾಳಿ ತುಂಬ ಚೆನ್ನಾಗಿದೆ. ಲೈಟಾಗಿ ಮಳೆ ಕೂಡ ಬರೋ ಥರ ಇದೆ. ಚೆನ್ನಾಗಿದೆ ಜಾಗ ಮಾತ್ರ. Almost twenty four years twenty three years ಆಗುತ್ತೆ ನಾನು ಈ ಜಾಗಕ್ಕೆ ಬಂದು. ಅವಾಗ ಒಂದು ಸಾರಿ ಮದುವೆ ಆದ ಹೊಸರಲ್ಲಿ ಬಂದಿದ್ದು. ಇಪ್ಪತ್ತ್ಮೂರು ವರ್ಷದ ಮೇಲೆ ಆಯಿತು. ಆವಾಗೆಲ್ಲ ಇನ್ನೂ ಬೇರೆ ಕೆಲಸಗಳ ಈ ರಸ್ತೆ ಎಲ್ಲ ಮಾಡ್ತಾಯಿದ್ರು ಅವಾಗ. ಚೆನ್ನಾಗಿದೆ ಒಂಥರ. ಒಂದು ಅರ್ಧ ದಿನಕ್ಕೆ ಬರ್ಬೋದು. ಇಲ್ಲಿ ಅಕ್ಕಪಕ್ಕ ಅಂತರಗಂಗೆ ಇದೆ ಅಂತ, ಆಮೇಲೆ ಇನ್ನೊಂದು ಬಕಾಸುರ ಬೆಟ್ಟ ಅಂತ ಅದು ಒಂದು ಜಾಗ ಇದೆ. ಅದು ನೋಡೋಣ ಯಾವ್ದ್ಯಾವ್ದಾಗುತ್ತೆ ಹೋಗೋಣ ಅಂತ. ಇದು ಏನ್ರಿ ಟೈಮ್ ಈಗ?
ಒಂದೂವರೆ.
ಸೊ ಒಂದೂವರೆ ಆಗಿದೆ ಟೈಮು. ಇನ್ನೂ ಊಟ ಆಗಿಲ್ಲ. ಇಲ್ಲಿ ಆ ಥರ ಹೋಟೆಲ್ಗಳು ಇಲ್ಲ, ನೋಡೋಣ.
ಅದ್ರ ಮೇಲೆ ಹತ್ತುತ್ತಾ ಇದ್ದಾರೆ.
ಸೊ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿ ಬೆಟ್ಟದ ಮುಂದೆ ಕೂತಿದ್ವಿ. ಹೇಗೆ ಟೈಮ್ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಹೊಟ್ಟೆ ಬೇರೆ ಹಸಿತಾಯಿತು, ಊಟ ಮಾಡಬೇಕು. ಆವಾಗ ಜ್ಞಾಪಕ ಬಂತು, ಇಲ್ಲೇ ಪ್ರಸಾದ ಕೊಡ್ತಾರಲ್ಲ, ಸೊ ಯಾಕೆ ಹೋಟೆಲ್ಗಳನ್ನ ಹುಡ್ಕೊಂಡು ಹೋಗೋದು, ಇಲ್ಲೇ ಪ್ರಸಾದ ತಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಹಾಗೆ ಅಂಗಡಿಯಲ್ಲಿ ನನಗೆ ಕೋಲ್ಡಾಗಿ ಏನಾದರೂ ಬೇಕಾಗಿತ್ತು, ಮಾಜಾ ಅಥವಾ ಫ್ರೂಟಿ ಆ ಥರ ಸಿಗಲಿಲ್ಲ. ಸೊ ಊಟಕ್ಕೆ ಹೋಗೋಣ ಬಾ ಅಂತ ಕರೀತಾಯಿದ್ರು. ಪ್ರಸಾದ ಸಿಕ್ಕಿದಾಗ ನಾನಂತೂ ಬೇಡ ಅನ್ನಲ್ಲ, ಹೋಗೇ ಹೋಗ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾವು ಊಟ ಮನೆಯಲ್ಲಿ ಹೇಗೆ ಮಾಡಿ ಈ ಪ್ರಸಾದ ಹಾಗೆ ರುಚಿ ಬರಲ್ಲ. ಹಾಗೆ ಒಳಗಡೆ ಹಾಲನ್ನು ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರೆಲ್ಲ ಅನ್ನದಾನಕ್ಕೆ ದುಡ್ಡನ್ನು ಕೊಟ್ಟಿದ್ದಾರೆ ಅವರ ಫೋಟೋಸು, ಅವರ ಹೆಸರು ಎಲ್ಲನೂ ಹಾಕಿದ್ದಾರೆ. ಪೂರ್ತಿ ಆ ಹಾಲ್ ಪೂರ್ತಿ ಅದೇ ಇತ್ತು. ತುಂಬ ಸಿಂಪಲ್ ಆದಂಥ ಊಟ, ಅನ್ನ, ತರಕಾರಿ, ಸಾಂಬಾರು, ಹಾಗೆ ಅನ್ನ ಮಜ್ಜಿಗೆ. ಎಷ್ಟು ರುಚಿಯಾಗಿತ್ತು ಗೊತ್ತಾ. ಹಾಗೆ ಹೇಳ್ತಾರೆ ನಿಮಗೇನಾದರೂ ಅನ್ನದಾನಕ್ಕೆ ದುಡ್ಡು ಕೊಡಬೇಕು ಅಂತ ಇಷ್ಟ ಇದ್ದರೆ ಕೊಡಬಹುದು ಅಂತ. ಪ್ರೆಷರ್ ಅಲ್ಲ, ಅಂದರೆ ಬಲವಂತ ಇಲ್ಲ. ಸೊ ನಮಗೆ ಇಷ್ಟ ಆಗುತ್ತೆ ಕೊಡಬೇಕು ಅಂತ. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಹಣನ ಕೊಟ್ಟು ಬಂದೆ. ಅದಕ್ಕೆ ಒಂದು ಬ್ಲೌಸ್ ಪೀಸನ್ನು ಕೂಡ ಕೊಟ್ಟರು.
ಪ್ರಸಾದ ಇರುತ್ತೆ, ಊಟ ಇರುತ್ತೆ. ಸೊ ಊಟ ಮಾಡಿ ಯಾರಾದರೂ ಊಟಕ್ಕೆ
ಅನ್ನದಾನ.
ಅನ್ನದಾನಕ್ಕೂ ಕೂಡ ದುಡ್ಡು ಕೊಡಬಹುದು.
ಎರಡು ಗಂಟೆ.
ಸೊ ಎಷ್ಟಾದರೂ ಅಮೌಂಟ್ ಕೊಡ್ಬಹುದಂತೆ. ಸೊ ನಾನು ಕೊಟ್ಟಿದ್ದಕ್ಕೆ ಒಂದು ಬ್ಲೌಸ್ ಪೀಸ್ ಕೂಡ ಕೊಟ್ಟರು ಅದ್ರ ಜೊತೆ, ರೆಸಿಪ್ಟ್ ಜೊತೆ. ಸೊ ಯಾರಿಗಾದ್ರೂ ಅನ್ನದಾನ ಮಾಡೋದು ಪುಣ್ಯದಾನ ಅಲ್ವಾ, ಸೊ ಹಾಗಾಗಿ ಊಟ ಹಾಕ್ತಾರಂತೆ. ಗಂಗಾಧರೇಶ್ವರ ಅನ್ನದಾನ ಟ್ರಸ್ಟ್ ಅಂತ. ಅದೇ ಹೋಟ್ಲು ಹುಡ್ಕೋ ತಾಪತ್ರೆ ತಪ್ತು. ದೇವ್ರ ಪ್ರಸಾದ ಪ್ರಸಾದ ಆದರೆ ಅದಕ್ಕೆ ಏನು ನೋಡಬಾರ್ದು. ಪ್ರಸಾದ ಎಲ್ಲೂ ಸಿಕ್ಕಲ್ಲ, ಸಾಮಾನ್ಯ ಸಿಕ್ಕಿದಾಗ ಬಿಡಬಾರ್ದು. ತುಂಬ ಚೆನ್ನಾಗಿತ್ತು. ಬರೀ ಅನ್ನ ಸಾಂಬಾರು ಮತ್ತು ಅನ್ನ ಮಜ್ಜಿಗೆ ಅಷ್ಟೇ ಇದ್ದಿದ್ದು, ಬಟ್ ರುಚಿ ತುಂಬ ಚೆನ್ನಾಗಿತ್ತು. ಪ್ರಸಾದ ಅಂದ್ರೇ ಹಾಗೆ. ಸೊ ನಾವು ಊಟ ಮಾಡಿಕೊಂಡು ನಮ್ಮಿಂದ ಒಂದು ಐದತ್ತು ಜನಕ್ಕೆ ಊಟ ಹಾಕೋದಾದರೆ ಆಗಲಿ ಅಂತ ಸ್ವಲ್ಪ ಅನ್ನದಾನಕ್ಕೆ ದುಡ್ಡು ಕೊಟ್ಬಿಟ್ಟು ಬಂದ್ವಿ. ಅನ್ನದಾನದ್ದು ಎಲ್ಲಾದರೂ ಇದ್ದರೂ ನನ್ನ ಮಕ್ಕಳ ಹೆಸರಲ್ಲಿ ಅಥವಾ ನಮ್ಮ ಯಜಮಾನ್ರ ಹೆಸರಲ್ಲಿ ಕೊಟ್ಬಿಟ್ಟು ಬರ್ತೀನಿ. ನೀವು ಆ ಥರ ಏನಾದರೂ ಚಾನ್ಸ್ ಸಿಕ್ಕಿದಾಗ ಕೊಡಿ, ಒಂದು ಅನ್ನದಾನಕ್ಕೆ ಒಂದಿಷ್ಟಂತ ಅಮೌಂಟ್ ಕೊಡಿ. ಓಕೆ, ಈಗ ಹೋಗೋಣ. ನೆಕ್ಸ್ಟು ಡೆಸ್ಟಿನಿ ಎಲ್ಲಿಗೆ?
ಗೊತ್ತಿಲ್ಲ.
ನೆಕ್ಸ್ಟು ಎಲ್ಲಿಗೆ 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 ಗೊತ್ತಿಲ್ಲ. ಬಕಾಸುರ ಬೆಟ್ಟ ಹತ್ತಕ್ಕಾಗಲ್ಲ ಅಂದರೆ ಬೇಡ. ನಾನು ಅವಾಗ ನಮ್ಮ ಮಾವನ ಮದ್ವೆಲಿ ಬಂದಾಗ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ಅವ್ರ ಮದ್ವೆ ಇಲ್ಲೇ ಆಗಿದ್ದು ಕೈವಾರದಲ್ಲಿ. ಸೊ ಅವಾಗ ಎಲ್ಲರೂ ಬೆಟ್ಟ ಹತ್ತಿದ್ರಂತ ಅವ್ರ ಜೊತೆ ಹತ್ಬಿಟ್ಟು ಹೋಗ್ಬಿಟ್ಟೆ ಬಕಾಸುರ ಬೆಟ್ಟಕ್ಕೆ. ಇಳಿಯೋಕೆ ತುಂಬಾ ಕಷ್ಟಪಟ್ಟೆ, ಇಳಿಸೋದು ಯಾರು, ನಾನು ಹೆಂಗಪ್ಪ ಹೋಗೋದು ಅಂತ. ಬೆಟ್ಟನ ಎಷ್ಟು ಸ್ಟೆಪ್ಸ್ ಇದೆ ಗೊತ್ತಿಲ್ಲ, ಹಾಗಾಗಿ ನೋಡೋಣ. ಅಂತರ್ಗಂಗೆ ಇಲ್ಲಿಂದ ಹತ್ರ ಆಗುತ್ತೆ ಅಂತ ನಾನು ಅಂತರಗಂಗೆನೂ ನೋಡಿಲ್ಲ, ಅದು ಸ್ವಲ್ಪ ಹತ್ತಬೇಕು ಅಂತ ಇದ್ಲು. ಮತ್ತೆ ಇಲ್ಲಿ ಬಂಗಾರ ತಿರುಪತಿ ಇದೆ ಅಂತ, ಅದು ಚೆನ್ನಾಗಿದೆ ಅಂತ ಇದ್ಲು. ನೋಡೋಣ ಹೋಗ್ತಾ ಆನ್ the ವೇಲಿ ಯಾವುದು ಡಿಸೈಡ್ ಮಾಡ್ತೀವಿ, ಯಾವುದು ಹೋಗೋದು ಅಂತ ಅನ್ಕೊಳ್ತೀವಿ ಅದಕ್ಕೆ ಹೋಗೋದು. ಸೊ ಈಗ ಸದ್ಯಕ್ಕೆ ಊಟ ಅಂತೂ ಮುಗೀತು. ಟೈಮು ಎರಡು ಗಂಟೆ ಆಗಿದೆ ಈಗ ಟೈಮು. ಸೊ ಹೋಗೋಣ ಇಲ್ಲಿಂದ, ಕೈಲಾಸಗಿರಿಯಿಂದ ಇನ್ನೊಂದು ಕಡೆಗೆ ಹೋಗೋಣ.
ಸೊ ಅಲ್ಲಿಂದ ಹೊರಟು ಬರುವಾಗ ದಾರಿಯಲ್ಲಿ ನಮಗೆ ಒಂದು ಕೆರೆ ರೀತಿ ಕಾಣಿಸ್ತೆ. ಆ್ಯಕ್ಚುಲಿ ಹೋಗುವಾಗಲೇ ನೋಡಿದ್ವಿ, ವಾಪಸ್ ಬರುವಾಗ ನೋಡೋಣ ಅಂದ್ಕೊಂಡು ಈಗ ಇಲ್ಲಿಗೆ ಬಂದ್ವಿ. ಒಂಥರ ಚೆನ್ನಾಗಿತ್ತು, ಕೆರೆ ಇದ್ದಾಗಿದೆ, ಬಟ್ ನೀರಿಲ್ಲ, ಅಂದರೆ ಮಳೆ ಆಗಿಲ್ಲ ಅಂತ ಅರ್ಥ. ಹಾಗೆ ಇಲ್ಲಿಂದ ಇನ್ನೊಂಚೂರು ಮುಂದಕ್ಕೆ ಹೋದರೆ ಅಲ್ಲಿ ಒಂದು ದೊಡ್ಡ ಕೆರೆ ಕಾಣಿಸ್ತು. ಅದರಲ್ಲಿ ಕೂಡ ಕಾಲು ಭಾಗದಷ್ಟು ಜಾಗದಲ್ಲಿ ಮಾತ್ರ ನೀರಿತ್ತು, ಮಿಕ್ಕಿದೆಲ್ಲನೂ ಖಾಲಿ ಇತ್ತು, ನೀರೇ ಇರಲಿಲ್ಲ. ಮಳೆ ಆಗಬೇಕು, ಮಳೆ ಆದ್ರೇ ಎಲ್ಲ ಕೆರೆಗಳು ತುಂಬೋದು ಅಲ್ವಾ.
ಚೆನ್ನಾಗಿದೆ ಇಲ್ಲಿ ಏನು ಒಂದು ಇದ್ರ ಥರ ಡ್ಯಾಮ್ ಥರನೂ ಇದೆ ನೋಡಿ ಇಲ್ಲಿ ಕಟ್ಟಿರೋದು. ಬಟ್ ಅದು ಇಲ್ಲಿ ಹೋಗೋಕ್ಕೆ ಜಾಗ ಇಲ್ಲ. ಈ ಕಡೆಯಿಂದ ಎಲ್ಲೋ ಇಳಿದು ಹೋಗ್ಬೋದೇನೋ, ಇದೆಯಾ ಜಾಗ? ಸೊ ಅಲ್ಲಿ ಡ್ಯಾಮ್ ಥರ ಏನೋ ಇದೆ, ಚೆನ್ನಾಗಿದೆ ಜಾಗ. ಬೇಡ ಬನ್ನಿ.
ನಡಿ ನಡಿ, ಇಲ್ಲೇ ನಿಂತ್ಕೊಂಡ್ರೆ ನಿಂತ್ಕೊಂಡೇ ಬಿಡ್ತೀಯ, ನನ್ನನ್ನು ಮಕ್ಕಳನ್ನು ಮನೇನೂ ಮರ್ತೋಗ್ಬಿಡ್ತೀಯ, ಅದು ಏನಿದೆಯೋಪ್ಪ ಪ್ರಕೃತಿಯಲ್ಲಿ ಅಂತ ಹೇಳ್ತಾರೆ. ಅದು ಪ್ರಕೃತಿ ಪ್ರಿಯರಿಗೆ ಮಾತ್ರ ಅರ್ಥ ಆಗುತ್ತೆ. ಅಷ್ಟು ಈಸಿನ ಮನೆ ಮಕ್ಕಳು ಗಂಡನ ಮರ್ತೋಗೋದು ಸಾಧ್ಯನೇ ಇಲ್ಲ. ಅವ್ರು ಹಾಗೆ ಹೇಳ್ತಾಯಿದ್ರು, ನಾನೆಲ್ಲಿ ಮರ್ತೋಗ್ಬಿಡ್ತೀನ ಅಂತ. ಹಾಗೆ ದಾರಿಯಲ್ಲಿ ಬರ್ತಾ ನೋಡಿ ಒಂಥರ ಬೋನ್ ರೀತಿಯಲ್ಲಿ ಮಾಡಿಬಿಟ್ಟು ಕುರಿಮರಿಗಳನ್ನ ಅದರಲ್ಲಿ ಹಾಕಿದ್ದಾರೆ ಸೇಫ್ಟಿಗೋಸ್ಕರ. ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು, ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆ ಬರುವಾಗ ದಾರಿಯಲ್ಲಿ ಸೇವಂತಿಗೆ ಹೂಗಳನ್ನು ಸೇಲ್ ಮಾಡ್ತಾಯಿದ್ರು. ಸರಿ ಹೋಗುವಾಗ ತೊಗೊಳ್ಳೋಣ ಅಂದ್ಕೊಂಡು ಈಗ ಬಂದೆ. ಅಲ್ಲಲ್ಲಿ ಹೂಗಳನ್ನು ಸೇಲ್ ಮಾಡ್ತಾ ಇರ್ತಾರೆ, ಮೋಸ್ಟ್ಲಿ ಇಲ್ಲೇ ಅಕ್ಕಪಕ್ಕ ಬೆಳೀತಾರೆ ಅನಿಸುತ್ತೆ. ತುಂಬಾ ಫ್ರೆಶ್ ಆಗಿತ್ತು. ನನಗೆ ಈ ಥರ ಹೂಗಳನ್ನು ನೋಡಿದಾಗ ದೇವ್ರಿಗೆ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತೆಕ್ಕೊಳ್ತೀನಿ. ಕಟ್ಟಿದ ಹೂಗಳಿಗಿಂತ ದಿನ ಇಡಲಿಕ್ಕೆ ಈ ಬಿಡಿ ಹೂಗಳು ಚೆನ್ನಾಗಿರುತ್ತೆ. ಅದು ಬಣ್ಣ ಬಣ್ಣದ ಸೇವಂತಿಗೆ ಹೂವು. ಇಲ್ಲಿ ಎರಡು ಕಲರ್ ಇತ್ತು, ಮುಂದ್ಗಡೆ ಒಂದು ಎರಡು ಮೂರು ಕಲರ್ ಇತ್ತು. ಸೊ ಅದನ್ನು ತಗೊಂಡು ಹಾಗೆ ಪಕ್ಕದ ಅಂಗಡಿಯಲ್ಲಿ ಸೊಪ್ಪನ್ನು ಕೂಡ ತಗೊಂಡು ಹೊರಟ್ವಿ. ಈಗಂತೂ ಈ ಥರ ರಸ್ತೆ ಬದಿಗಳಲ್ಲಿ ಅಂಗಡಿಗಳನ್ನು ಇಟ್ಕೊಂಡು ಸೇಲ್ ಮಾಡ್ತಾ ಇರ್ತಾರಲ್ಲ, ಅವ್ರ ಹತ್ರ ತರಕಾರಿಗಳಾಗಲಿ ಹಣ್ಣುಗಳಾಗಲಿ ಅಥವಾ ಹೂಗಳಾಗಲಿ ತೊಗೊಳ್ಳೋದು ತುಂಬಾ ಖುಷಿ ಅನಿಸುತ್ತೆ. ಹಾಗೆ ಈ ಮರ ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲೊಂದ್ ಕಡೆ ಅಲ್ಲಿ ಆ ಹೂಗಳು ನೋಡಿ ಎಷ್ಟು ಚೆನ್ನಾಗಿದೆ, ರೆಡ್ ಪಿಂಕು ಎರಡು ಮಿಕ್ಸ್ಡು, ತುಂಬಾ ಚೆನ್ನಾಗಿತ್ತು. ಸೊ ಗೂಗಲ್ ಬೇರೆ ರಸ್ತೆಯಲ್ಲಿ ತೋರಿಸಿದೆ, ಹೈವೇಲಿ ಹೋಗದೆ ಹಳ್ಳಿ ರಸ್ತೆಯಲ್ಲಿ ಬಂದ್ವಿ, ಒಂಥರ ಚೆನ್ನಾಗಿದೆ. ಸರಿ ಸ್ವಲ್ಪ ಹೊತ್ತು ಕೆಳಗಡೆ ಇಳಿದೆ, ಇಲ್ಲಿ ಫುಲ್ಲು ತೋಟ ಗದ್ದೆ ಹಸಿರು. ಹಾಗೆ ಆ ಆ ಹೂಗಳು ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು ನನಗೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ಯಾಮ್ರಾ ಕಣ್ಗಿಂತ ಹಂಗೆ ನೋಡಿದ್ರೆ ತುಂಬಾ ಚೆನ್ನಾಗಿದೆ.
ಸೊ ಹಳ್ಳಿ ರಸ್ತೆಯಲ್ಲಿ ಕರ್ಕೊಂಡು ಬಂದಿದ್ದಾರೆ ನಮ್ಮ ಯಜಮಾನ್ರು. ಈಗ ಹೋಗೋಣ ಬನ್ನಿ. ಹಾಡು ಎಷ್ಟು ಚೆನ್ನಾಗಿದೆ ಗೊತ್ತಾ?
ಕನ್ನಡದ ಹಿಂಪಾದ ಹಾಡುಗಳನ್ನು ಕೇಳ್ತಾ ಹಳ್ಳಿ ದಾರಿಯಲ್ಲಿ ಬಂದಿದ್ದು ಗೊತ್ತೇ ಆಗಲಿಲ್ಲ, ನಮ್ಮ ಮನೆ ಹತ್ತಿರ ಬಂದುಬಿಟ್ಟಿದ್ದೀವಿ. ಸೊ ಇವತ್ತಿನ ಒಂದು ಸುಂದರವಾದ Outing ತುಂಬಾ ಚೆನ್ನಾಗಿ ಅನ್ನಿಸ್ತು, ನನಗನ್ನಿಸ್ತು, ನಿಮಗೂ ಅನ್ನಿಸ್ತಾ? ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮತ್ತೆ ಇದೇ ರೀತಿ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.